Hi ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ತಾನೇ? ಸೊ ಇದು ನಂದು ಫಸ್ಟ್ ವ್ಲಾಗ್ ಆಗಿದೆ. ಸೊ ಇದರಲ್ಲಿ ನಾನು ನಿಮಗೆ ಮೂರು ರೀತಿಯಾಗಿ ಯಾವ ರೀತಿಯಾಗಿ ಸಾಬುದಾನೆಯನ್ನು ಯೂಸ್ ಮಾಡಿ ಮಾಡಬೇಕಂತ ಹೇಳ್ಕೊಡ್ತೀನಿ. ಸೊ ಮೊದಲಿಗೆ ನಾನು ಸಾಬುದಾನೆ ರಾತ್ರಿನೇ ನೆನೆಸಿಟ್ಟಿದ್ದೆ. ಸೊ ಅದರಲ್ಲಿ ಇವಾಗ ನಾನು ಅದರಲ್ಲಿ ಸ್ವಲ್ಪ ಪೊಟ್ಯಾಟೊನ ಹಾಕಿದ್ದೀನಿ, ಬಾಯ್ಲ್ಡ್ ಪೊಟ್ಯಾಟೊ, ಮತ್ತು ಆನಿಯನ್ ಹಾಕಬೇಕು, ಮತ್ತು ಗ್ರೀನ್ ಚಿಲ್ಲಿ ಹಾಕಬೇಕು. ಆದ ನಂತರ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ, ನಿಮ್ಮ ಹತ್ರ ಇದ್ದರೆ ಚಾಟ್ ಮಸಾಲಾನ ಹಾಕಿ, ಮತ್ತು ಅದನ್ನು ಚೆನ್ನಾಗಿ ಮೊದಲು ಕಲಿಸ್ಕೊಳ್ಳಿ. ಸೊ ಅದು ಯಾವ ರೀತಿಯಾಗಿರ್ಬೇಕಂತಂದರೆ ಗಂಟುಗಳಾಗಿರಬಾರ್ದು. ಸೊ ಆ ರೀತಿ ಕಲಿಸ್ಕೊಂಡು ಅದರಲ್ಲಿ ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಜೀರಿಗೆ ಪುಡಿನ ಹಾಕಿ, ಜೀರಿಗೆ ಪುಡಿ ಇದ್ರೂ ಹಾಕ್ಬೋದು, ಇಲ್ಲ ಜೀರಿಗೆ ಏನಾದರೂ ನೀವು ಹಾಕ್ಬೋದು. ನಾನು ಅದರಲ್ಲಿ ಸ್ವಲ್ಪ ಕರ್ಡನ್ನು ಮಿಕ್ಸ್ ಮಾಡಿದ್ದೀನಿ, ಅಂದರೆ ಮೊಸರನ್ನು ನಾನು ಅದರಲ್ಲಿ ಮಿಕ್ಸ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ನಾವು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಯಾವ ರೀತಿಯಾಗಿ ನಮ್ಮ ಕನ್ಸಿಸ್ಟೆನ್ಸಿ ಇರಬೇಕಂತ ಅಂದರೆ ನಾವು ವಡೆಗಳನ್ನು ಮಾಡಬೇಕಾದ್ರೆ ಅದು ಚೆನ್ನಾಗಿ ಬರಬೇಕು. ಆ ರೀತಿಯಾಗಿ ನಾನೆಲ್ಲ ಕಲಿಸ್ಕೊಂಡು ಇವಾಗ ನಾನು ರ ವಡೆನ ಮಾಡ್ತಾಯಿದ್ದೀನಿ. ಸೊ ಒಂದೊಂದೇ ವಡೆಗಳನ್ನು ನಾವು ಮಾಡ್ಕೊಂಡು ಇಡಬೇಕು. ಸೊ ಇಲ್ಲಿ ನಾನು ಒಂದು ಆರಿಂದ ಏಳು ವಡೆ ಏನಾದರೂ ಮಾಡಿದ್ದೆ. ಸೊ ಚೆನ್ನಾಗಾಗಿತ್ತು. ಸೊ ವಡೆಗಳನ್ನ ಚೆನ್ನಾಗಿ ಮಾಡಿಕೊಂಡು ಸೊ ರೆಡಿ ಆಯಿತು ನಮ್ಮದು ವಡೆಗಳು. ಇವಾಗ ಎಲ್ಲ ವಡೆಗಳು ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ವಿ ಅಂತ ಹೇಳಿ. ಸೊ ಅಷ್ಟೆಲ್ಲ ನಮ್ಮ ವಡೆಗಳು ರೆಡಿ ಆಗೋ ಆದಮೇಲೆ ನಾವು ಅದರಲ್ಲಿ ಸ್ವಲ್ಪ ಕೊಲಂಜಿಯನ್ನು ಹಾಕ್ಬೋದು. ಅದು ಬ್ಲ್ಯಾಕ್ಸ್ ಬ್ಲ್ಯಾಕ್ ಆಗಿರುತ್ತಲ್ವ, ಸೊ ಅದರಲ್ಲಿ ನೀವು ಅದು ಸ್ಕಿಪ್ ಮಾಡಿ ಕೂಡ ಮಾಡ್ಬೋದು, ನಿಮ್ಗೆ ಇಷ್ಟ ಆದರೆ ಹಾಕ್ಬೋದು. ಸೊ ಅದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಸೊ ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಇವಾಗ ಕಾದಿದೆ, ಅದರಲ್ಲಿ ಒಂದೊಂದೇ ವಡೆಗಳನ್ನು ಬಿಡ್ತಾ ಇದ್ದೀನಿ. ಸೊ ವಡೆಗಳನ್ನು ಬಿಟ್ಟ ಮೇಲೆ ನೀವು ಅದು ಬ್ರೌನ್ ಬ್ರೌನಿಷ್ ಆಗಿ ಬರಬೇಕು. ಸೊ ಅಲ್ಲಿವರೆಗೂ ನೀವು ಅದನ್ನು ಕರಿಲೇಬೇಕು. ಸೊ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು ವಡೆಗಳನ್ನು. ನೋಡಿ ಅದೆಷ್ಟು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ಕಲರ್ ಕೂಡ ಅದರದ್ದು ಅರಿಶಿಣದ ಕಲರೇ ಬರ್ತಾ ಇದೆ. ಸೊ ಹಾಗಾಗಿ ನಾವು ಅದನ್ನ ಬ್ರೌನ್ ಆಗೋವರೆಗೂ ಅದನ್ನು ತಾಳಿಸ್ಕೊಳ್ಬೇಕು. ಎಲ್ಲನೂ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಬೇಕು ಒಂದೊಂದೇ. ಸೊ ಹಾಗೇನೆ ಬಿಡಬಾರ್ದು, ಯಾಕಂದರೆ ಹೊತ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಕಪ್ಪಾಗಿಬಿಡತ್ತೆ, ಆಮೇಲೆ ತಿನ್ನಲಿಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ನೀವು ಅದನ್ನು ಚೆನ್ನಾಗಿ ಸಾವಕಾಶವಾಗಿ ಒಂದೊಂದೇ ಒಂದೊಂದೇ ಅದನ್ನು ನೀವು ತಿರುಗಿಸ್ತಾ ಇರಬೇಕು. ಸೊ ನಮ್ಮಿಲ್ಲಿ ವಡೆಗಳು ರೆಡಿಯಾಗಿದೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ನಮ್ಮ ವಡೆಗಳು ರೆಡಿಯಾಗಿವೆ ಅಂತ ಹೇಳಿ. ಸೊ ನೀವು ಅದರಲ್ಲಿ ಅದನ್ನು ಮೊಸರಿನ ಜೊತೆ ಕೂಡ ತಿನ್ಬೋದು. ಸೊ ನಾ ಇಲ್ಲಿ ಕಾಂಬಿನೇಷನ್ ಆಗಿ ಮೊಸರು ಮಾಡಿದ್ದೆ. ಮೊಸರಿನಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕಿಬಿಟ್ಟು ಸೊ ಅದನ್ನು ನಾನು ಕಾಂಬಿನೇಷನ್ ಮಾಡಿದ್ದೆ. ಸೊ ನಮ್ಮ ವಡೆಗಳು ರೆಡಿ ಆಯಿತು. ಇವಾಗ ನಮ್ಮ ಎರಡನೇ ಸ್ಟೆಪ್ ಬಂದುಬಿಟ್ಟು ನಾವು ಸಾಬುದಾನ ಫ್ರೈನ ಮಾಡ್ತಿದ್ವಿ. ಅದಕ್ಕೇನು ಬೇಕು? ಸಾಬುದಾನನೇ ಬೇಕು ಮತ್ತು ಅದಕ್ಕೆ ಪೊಟ್ಯಾಟೊ ಬೇಕು. ನೀವು ಒಂದೇ ಡೋವನ್ನು ಮಾಡಿಕೊಂಡ್ರು ನಡೆಯುತ್ತೆ, ಒಂದೇ ಸಲ ಎಲ್ಲನೂ. ಸೊ ಅದನ್ನ ಅದರಲ್ಲಿ ನಾನು ನಿಮ್ಮದು ನಿಮಗೆ ಇವತ್ತು ಮೂರು ರೀತಿಯಾಗಿ ಯಾವ ರೀತಿಯಾಗಿ ಮಾಡಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಸಾಬುದಾನೆ ಮತ್ತು ಪೊಟ್ಯಾಟೊ, ಸ್ವಲ್ಪ ನೀವು ಗ್ರೀನ್ ಚಿಲ್ಲಿ ಪೌಡ್ರ್ ಹಾಕ್ಬೋದು, ಮತ್ತು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಇದಕ್ಕೆ ನೀವು ಮಸಾಲಾನ ಆ್ಯಡ್ ಮಾಡ್ಬೋದು, ಇಲ್ಲ ನೀವು ಸ್ಕಿಪ್ ಕೂಡ ಮಾಡ್ಬೋದು, ಹಾಕಬೇಕಂತಲೇ ಇಲ್ಲ. ಆಮೇಲೆ ಗ್ರೀನ್ ಚಿಲ್ಲಿ ಹಾಕಿ ಅದು ಕೂಡ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಅದು ಫ್ರೈಡ್ ಟೈಪ್ ಬರಬೇಕಲ್ವ. ಸೊ ಹಾಗಾಗಿ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನಾ ಇಲ್ಲಿ ಒಂದು ಚೂರು ನನಗೆ ಪೊಟ್ಯಾಟೊ ಬೇಕಾಯಿತು, ಸೊ ಹಾಗಾಗಿ ನಾ ಪೊಟ್ಯಾಟೊನೂ ಕೂಡ ಹಾಕ್ಕೊಂಡಿದ್ದೀನಿ. ಆ ರೀತಿಯಾಗಿ ಇಲ್ಲಿ ನಮ್ಮದು ಹಿಟ್ಟು ರೆಡಿಯಾಗಿದೆ. ಇವಾಗ ಇವಾಗ ನಾವು ಇದನ್ನೇನು ಮಾಡಬೇಕು, ಫ್ರೈ ಮಾಡಬೇಕಲ್ವಾ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಕಡ್ಡಿ ಥರ ಇದನ್ನು ನಾನು ಲಟ್ಟಿಸ್ತೀನಿ. ಲಟ್ಟಿಸೋ ಬದಲಿಗೆ ನಾವು ಕೈಯಿಂದನೇ ನೋಡಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹೇಳಿ. ಸೊ ಒಂದೊಂದೇ ನೀವನ್ನು ನೀವು ಅದನ್ನು ಕೈಯಿಂದನೇ ಲಟ್ ಅಂದರೆ ಕಡ್ಡಿ ಥರ ನೀವು ಅದನ್ನು ಮಾಡ್ಕೊಳ್ಬೇಕು. ಮತ್ತು ಅದು ಉದ್ದ ಉದ್ದ ಉದ್ದವಾಗಿ ಅದನ್ನು ನೀವು ಮಾಡಿಕೊಂಡು ಅದನ್ನ ಇಡಬೇಕು. ಸೊ ಇವಾಗ ನಾನು ಇಟ್ಟಿದ್ದೀನಿ. ಇವಾಗ ನಾನು ಪ್ಯಾನ್ ಕೂಡ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಸೊ ಎಲ್ಲ ಒಂದೊಂದಾಗಿಯೇ ಸಾವಕಾಶವಾಗಿ ಹಾಕ್ಕೊಳ್ತಾ ಹೋಗಬೇಕು. ಎಣ್ಣೆ ಕಾದಿರಬೇಕು. ಎಣ್ಣೆ ಕಾದಾದ್ಮೇಲೆ ನೀವು ಇದನ್ನು ಹಾಕ್ಕೊಳ್ಬೋದು. ಸೊ ನೀವು ವಡೆ ರೀತಿಯಾಗಿ ಮಾಡಿದ್ರೆ ಅದು ಅಷ್ಟು ಕ್ರಿಸ್ಪಿಯಾಗಿ ಬರಲ್ಲ. ಸೊ ಹಾಗಾಗಿ ನೀವು ಈ ರೀತಿಯಾಗಿ ಉಪಯೋಗ ಮಾಡಿದ್ರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಎಲ್ಲನೂ ಚೆನ್ನಾಗಿ ತಾಳಿಸ್ಕೊಳ್ತಾ ಇರಬೇಕು, ಬ್ರೌನ್ ಆಗಿಯೇ ಬರಬೇಕು ಇದು ಕೂಡ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ ಅಂತ ಹೇಳಿ. ಮತ್ತು ಎಲ್ಲೂ ಕೂಡ ನಿಮಗೆ ಇದು ಒಡೆಯೋ ಚಾನ್ಸಸ್ ಇರಲ್ಲ, ಯಾಕೆಂದರೆ ನಾವು ಮಾಡುವಾಗಲೇ ಚೆನ್ನಾಗಿ ಹಿಟ್ಟನ್ನು ಮಾಡ್ಕೊಂಡಿರಬೇಕು. ಇದರ ನಾಲ್ಕರಿಂದ ಒಂದು ಐದು ನಿಮಿಷ ಆದರೂ ನೀವು ಇದನ್ನು ತಾಳಿಸ್ಕೊಳ್ತಾನೆ ಇರಬೇಕು. ಸೊ ಇವಾಗ ಇದೆಲ್ಲ ಆಗಿದೆ, ಬ್ರೌನಿಷ್ ಆಗಿದೆ. ಸೊ ನಾ ಇವಾಗ ಇದನ್ನ ತಗೊಳ್ತೀನಿ ಒಂದು ಪ್ಲೇಟ್ನಲ್ಲಿ ತೆಗೆದುಕೊಂಡು ನೋಡ್ತಾ ಇರ್ಬೋದು. ಇವಾಗ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ನಾನು ಕ್ವಾಂಟಿಟಿಯಲ್ಲಿ ಕಡಿಮೆನೇ ಮಾಡಿದ್ದೀನಿ, ನಿಮಗೆ ಬೇಕಾದರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಬೋದು.
ಇದು ನಾನು ವಿಡಿಯೋ ಮಾಡಲಿಕ್ಕೆ ಅಂತಲೇ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಗೊಂಡು ನಾನು ಮೂರನ್ನು ಕೂಡ ಇಲ್ಲಿ ನಾನು ಮಾಡಿದ್ದೀನಿ. ಇದನ್ನು ಕೂಡ ನೀವು ಮೊಸರಿಂದ ಕಾಂಬಿನೇಷನ್ ಆಗಿ ತಿನ್ಬೋದು. ಇನ್ನು ನೆಕ್ಸ್ಟ್ ನಮ್ಮ ಸ್ಟೆಪ್ ಬಂದುಬಿಟ್ಟು ಮೂರನೇದು, ಅದು ನಾವು ಗೋಲ್ ಆಕಾರದಲ್ಲಿ ಬಂದುಬಿಟ್ಟು ಪೊಟ್ಯಾಟೊ ಬಾಲ್ಸ್ ಮಾಡಬೇಕಂದ್ರೆ ಸಾಬುದಾನ ಪೊಟ್ಯಾಟೊ ಬಾಲ್ಸ್. ಸೊ ಯಾವ ರೀತಿಯಾಗಿ ಮಾಡಬೇಕಂದ್ರೆ ಅದೇ ಹಿಟ್ಟು, ನೀವು ಸೆಕೆಂಡ್ ಹಿಟ್ಟು ಏನು ತೊಗೊಂಡಿದ್ರಲ್ವ, ಸೊ ಅದೇ ಹಿಟ್ಟನ್ನು ತೊಗೊಂಡು ನೀವು ಅದನ್ನು ಬಾಲ್ ರೀತಿಯಾಗಿ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ನೀವು ರೌಂಡ್ ಆಗುವ ಆಗುವ ಹಾಗೆ ನೀವು ಅದನ್ನು ನೋಡಿ ನಮ್ದು ರೆಡಿ ಆಗಿದೆ ಇವಾಗ. ಸೊ ಇಷ್ಟೆಲ್ಲ ರೆಡಿ ಆದಮೇಲೆ ಅದನ್ನ ನಾವು ಸ್ಲರಿ ಸ್ಲರಿ ಅಂತ ಅಂದರೆ ಕಾರ್ನ್ಫ್ಲೋರ್ ಮತ್ತು ನೀರು ಅದನ್ನು ಮಿಕ್ಸ್ ಮಾಡಿ ಅದು ಗಂಟುಗಳನ್ನು ಬರದ ಹಾಗೆ ಅದನ್ನು ತಿರುಗಿಸಿ ಅದರಲ್ಲಿ ನೀವು ಮಾಡಿ ಇಟ್ಕೊಂಡಿರ್ತೀರಲ್ವ, ಸೊ ಅದರಲ್ಲಿ ನೀವು ಆ ಬಾಲ್ಸ್ಗಳನ್ನು ಹಾಕಿಬಿಟ್ಟು ಅದರಲ್ಲಿ ಅದ್ದಬೇಕು ಚೆನ್ನಾಗಿ. ಅದು ಅದ್ದಾದಮೇಲೆ ನೀವು ಬೇಕಾದರೆ ಅದು ಫ್ಲೆಕ್ಸ್ ಕಾರ್ನ್ಫ್ಲೆಕ್ಸ್ ಸಿಗುತ್ತಲ್ವ, ಸೊ ಅದರಲ್ಲಿ ನೀವು ಅದನ್ನ ಹಾಕಿ ಚೆನ್ನಾಗಿ ಅದರಲ್ಲಿ ಬಾಡಿಸಿದ ಮೇಲೆ ಅದು ಗೋಲಾಕಾರದಲ್ಲಿನೇ ಇರುತ್ತೆ. ಸೊ ಅದಕ್ಕೆಲ್ಲ ಹತ್ಕೊಳ್ಬೇಕದು ಚೆನ್ನಾಗಿ. ಸೊ ಹತ್ಕೊಳ್ಳೋವರೆಗೂ ನೀವು ಅದನ್ನು ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಸ್ಲರಿನ ಅದರಲ್ಲಿ ಹಾಕ್ಬೋದು ಅದು ಹತ್ಕೊಳ್ಳೋ ತನಕ. ಸೊ ಅದು ಹತ್ಕೊಂಡಾದಮೇಲೆ ಅದೇ ರೀತಿಯಾಗಿ ನೀವು ಎಲ್ಲ ಬಾಲ್ಸ್ಗಳನ್ನು ಕೂಡ ಮಾಡಿ ಇಟ್ಕೊಂಡಿರ್ಬೇಕು. ನಾ ಇಲ್ಲಿ ನಿಮ್ಗೆ ಎರಡು ಬಾಲ್ಸ್ಗಳನ್ನು ತೋರಿಸಿದ್ದೀನಿ. ಸೊ ನಮ್ಮ ಬಾಲ್ಸ್ ಎಲ್ಲ ರೆಡಿ ಆಗಿವೆ ಇವಾಗ. ತುಂಬಾ ಕ್ರಿಸ್ಪಿ ಆಗುತ್ತೆ, ಮಾಡಿ ನೋಡಿ ಒಮ್ಮೆ. ಸೊ ಇದನ್ನು ಕೂಡ ನಾವು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ನಲ್ವ, ಸೊ ಅದೇ ಎಲ್ಲ ಕಾದಿದೆ ಇವಾಗ. ಸೊ ಅದರಲ್ಲಿ ಎಲ್ಲ ಬಾಲ್ಸ್ಗಳನ್ನು ಹಾಕ್ಕೊಂಡು ಅದನ್ನು ಕೂಡ ಡೀಪ್ ಫ್ರೈಯನ್ನು ಮಾಡ್ಕೊಳ್ಬೇಕು. ಅದನ್ನು ಕೂಡ ಹಾಗೆ ಬಿಡಬಾರ್ದು, ಸ್ವಲ್ಪ ಹೊತ್ತಾದಮೇಲೆ ತಿರುಗಿಸ್ತಾ ಇರಬೇಕು. ತಿರುಗಿಸಿ ಅದು ಬ್ರೌನ್ ಕಲರ್ ಬರೋ ವರೆಗೂ ನೀವು ತಿರುಗಿಸ್ತಾನೆ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಲರ್ಸ್. ಸೊ ಈ ರೀತಿಯ ಕಲರ್ ಬಂದಾಗ ನೀವು ಅದನ್ನು ತೆಗೆದುಕೊಳ್ಬೋದು. ನೋಡಿ ನಮ್ಮ ಬಾಲ್ಸ್ ಎಲ್ಲ ರೆಡಿಯಾಗಿವೆ. ಇದು ಪೊಟ್ sabudana potato balls so ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವೇನು ಮಾಡಿದ್ವಿ, ಒಂದು ಸಾಬುದಾನನ ತೆಗೆದುಕೊಂಡು ಒಂದೇ ಎರಡೇ ನಾವು ಪೊಟ್ಯಾಟೋನ ಯೂಸ್ ಮಾಡಿಬಿಟ್ಟು ಮೂರು ಯಾವ ರೀತಿಯಾಗಿ ನಾವು ವೆರೈಟಿ ಆಫ್ ಸ್ನ್ಯಾಕ್ಸನ್ನು ಮಾಡ್ಬೋದಂತ ನೋಡಿದ್ವಿ. ಒಂದು ನೋಡಿದ್ವಿ ಸಾಬುದಾನೆ ವಡೆನ, ಇನ್ನೊಂದು ಸಾಬುದಾನ ಫ್ರೈಯನ್ನು ಮತ್ತು ಸಾಬುದಾನ ಪೊಟ್ಯಾಟೊ ಬಾಲ್ಸ್. ಸೊ ನಿಮಗಿದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮನೆಯಲ್ಲಿ ಕೂಡ ಟ್ರೈ ಮಾಡಿ, ಲಂಚ್ ಬಾಕ್ಸ್ಗೂ ಕೂಡ ಮಾಡ್ಬೋದು, ಹಾಗೆಯೇ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಬೋದು. ಇದು ಎರಡು ಆಪ್ಷನ್ ಆಗಿದೆ ನಿಮಗೆ. ಮತ್ತು ತುಂಬ ಎಣ್ಣೆನೂ ಕೂಡ ಹೀರ್ಕೊಳ್ಳಲ್ಲ. ಸೊ ಅಷ್ಟೇ ಎಣ್ಣೆ, ನಾರ್ಮಲ್ ಎಣ್ಣೆಯಲ್ಲಿ ನೀವು ಮಾಡ್ಬೋದು. ಇವತ್ತಿನ ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.